ಚಿಂಚೋಳಿ ತಾಲೂಕಿನ ನಾಗೈ ಇದಲಾಯಿ ಗ್ರಾಮದಲ್ಲಿ ಭಾರೀ ಪ್ರವಾಹದ ಪರಿಣಾಮ ಹಳೆಯ ಊರು ಹೊಸ ಊರಿನ ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿದ್ದು, ಜನಜೀವನ ಅಸ್ತವ್ಯಸ್ತವಾಗಿದೆ. ತಾಲ್ಲೂಕಿನಲ್ಲಿ ಧಾರಾಕಾರ ಮಳೆ ಸುರಿದ ಪರಿಣಾಮವಾಗಿ ರೈತರ ಬೆಳೆಗಳು ಸಂಪೂರ್ಣ ಹಾನಿಗೊಳಗಾಗಿವೆ. ರೈತ ಮುಖಂಡ ಸಂಗಮೇಶ ಅವರು ಸರ್ಕಾರವನ್ನು ತಕ್ಷಣವೇ ರೈತರಿಗೆ ನೆರವಾಗುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರೈತರಾದ ವಿಜಯಕುಮಾರ ಪಾಟೀಲ, ನ್ಯಾಮತ್ ಹುಸೇನ, ಗಣೇಶ ಕುಪೇಂದ್ರ ಪಂಚಾಳ ಹಾಗೂ ಶಿವರಾಜ ಸಿಂದೋಲ್ ಉಪಸ್ಥಿತರಿದ್ದರು.
ನಮಸ್ಕಾರ. ಈ ಮೂಲಕ ಚಿಂಚೋಳಿ ತಾಲೂಕಿನ ನಾಗಾಯಿದಲೆ ಗ್ರಾಮದ ರೈತರಾಗಿರ್ತಕ್ಕಂಥ ನಾವು ಮಾನ್ಯ ಕೃಷಿ ಅಧಿಕಾರಿಗಳಲ್ಲಿ ಹಾಗೂ ಜಿಲ್ಲಾ ಪಂಚಾಯತು ಅಧಿಕಾರಿಗಳಲ್ಲಿ, ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಜನಪ್ರಿಯ ಶಾಸಕರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಲ್ಲಿ ಈ ಮೂಲಕ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಾಗಾಯಿದಲೈ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಚಿಂಚೋಳಿ ತಾಲೂಕಿನಲ್ಲಿ ಸುಮಾರು ಇಂದು ಬೆಳಗ್ಗೆ 8 ಗಂಟೆಯಿಂದ 12 ಗಂಟೆಯವರೆಗೆ ಧಾರಾಕಾರವಾಗಿ ಸುರಿದಿರ್ತಕ್ಕಂತಹ ಮಳೆಯಿಂದ ಸಂಪೂರ್ಣ ಹೊಲಗಳಲ್ಲಿ ನೀರು ತುಂಬಿ ಹೋಗಿದೆ, ಹಳ್ಳ ಕಳುಗಳು ತುಂಬಿ ಬಂದಿವೆ, ರೈತರು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ತಾವು ಈ ಮೂಲಕ ಹೊಲದಲ್ಲಿ ನಾವು ನಿಂತಿರ್ತಕ್ಕಂಥದ್ದು ನೋಡಬಹುದು. ನಾವು ನೀರಲ್ಲಿ ನಿಂತಿದ್ದೀವಿ. ಇವತ್ತು ಜನರ ಒಂದು ಉದ್ದಿನ ರಾಶಿ ಮಾಡ್ತಾ ಇದ್ರು, ಉದ್ದು ಒಂತಲ ಹಾಕಿದ್ರು. ಆ ಉದ್ದಂತೂ ಸಂಪೂರ್ಣವಾಗಿ ನೀರಲ್ಲಿ ನಿಂತು ಕೊಳೆತು ಹೋಗ್ಬಿಟ್ಟಿದೆ. ಅದೇ ರೀತಿಯಾಗಿ ಇನ್ನು ಮುಂದೆ ಬರ್ತಕ್ಕಂತಹ ಸೋಯಾಬೀನ್ ಬೆಳೆ ತಾವು ನೋಡಬಹುದು, ಈ ಒಂದು ವಿಡಿಯೋದಲ್ಲಿ ನೋಡಬಹುದು. ಸೋಯಾಬೀನ್ ಬೆಳೆ ಸಂಪೂರ್ಣವಾಗಿ ನೀರಿನಲ್ಲಿ ನಿಂತು ಬಿಟ್ಟಿದೆ. ಈ ಮುಖಾಂತರವಾಗಿ ರೈತರಿಗೆ ತುಂಬಾ ಲಾಸ್ ಆಗ್ತಾ ಇದೆ. ಅದೇ ರೀತಿಯಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ತಾವೆಲ್ಲ ನೋಡಬಹುದು. ಇಲ್ಲಿ ಸಂಪೂರ್ಣವಾಗಿ ನೀರು ನಿಂತುಕೊಂಡಿದೆ. ಈ ರೀತಿ ಗಿಡದಲ್ಲಿ ಸಂಪೂರ್ಣವಾಗಿ ಈ ಒಂದು ಕಾಯಿ ಸಹ, ಗಿಡದ ಕಾಯಿ ಸಹ ನೀರಿನಲ್ಲಿ ನಿಂತು ಹೋಗಿದೆ. ಆಲ್ರೆಡಿ ಉದ್ದು ಏನಾಗಿದೆ ಅಂತಂತಂದ್ರೆ ರಾಶಿ ಹಂತದಲ್ಲಿ ಬಂದು ಈ ರೀತಿಯಾಗಿ ಸಂಪೂರ್ಣವಾಗಿ ಉದ್ದು ಕೊಳೆತು ಹೋಗಿರ್ತಕ್ಕಂಥದ್ದ ಪರಿಸ್ಥಿತಿಯನ್ನು ತಾವು ಕಾಣಬಹುದು ಇವತ್ತು. ಅದೇ ರೀತಿಯಾಗಿ ಇನ್ನು ಮುಂದೆ ಬರ್ತಕ್ಕಂತಹ ನಮ್ಮ ತಾಲೂಕಿನ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ತುಂಬಾ ಪ್ರಮುಖವಾಗಿರ್ತಕ್ಕಂತಹ ಒಂದು ಕ್ರಾಪ್, ಮುಖ್ಯ ಬೆಳೆ ಅಂತಾನೆ ಹೇಳ್ಬೋದು ತೊಗರಿ ಬೆಳೆ. ಮುಖ್ಯವಾಗಿರ್ತಕ್ಕಂತಹ ತೊಗರಿ ಬೆಳೆ ತಾವು ನೋಡಬಹುದು. ಈ ಒಂದು ತೊಗರಿ ಸಾಲುಗಳು ಸಹ ಸಂಪೂರ್ಣವಾಗಿ ಕೊಳೆತು ಹೋಗ್ಬಿಟ್ಟಿವೆ ಇವತ್ತು. ಬೇರು ಸಹ ಅದಕ್ಕೆ ಇಲ್ಲ. ಈ ರೀತಿ ನೋಡಬಹುದು, ನೀರು ನಿಂತು ಮೊದಲು ಸಹ ಸುಮಾರು ಒಂದು ತಿಂಗಳುಗಳ ಕಾಲ ನೀರು ನಿಂತು ಬೇರು ಸಹ ಕೊಳೆತೋಗಿದೆ. ಇವತ್ತು ತೊಗರಿ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ತಾವು ನೋಡಬಹುದು ಇಲ್ಲಿ ಮುಂದುಗಡೆ ಹೊಲದಲ್ಲಿ. ಈ ರೀತಿ ನೋಡಬಹುದು, ತೊಗರಿ ಬೆಳೆ ಸಂಪೂರ್ಣವಾಗಿ ನೀರು ನಿಂತು ತೊಗರಿ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಸಂಪೂರ್ಣ ಹೊಲದಲ್ಲೆಲ್ಲ ನೀರು ನಿಂತು ಬಿಟ್ಟಿದೆ. ಹಾಗಾಗಿ ಈ ಒಂದು ಜನಪ್ರಿಯ ಶಾಸಕರಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಲ್ಲಿ, ನಮ್ಮ ತಾಲೂಕಿನ ಕೃಷಿ ಅಧಿಕಾರಿಗಳಲ್ಲಿ ಈ ಮೂಲಕ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ರೈತರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು, ಪರಿಹಾರವನ್ನ ಒದಗಿಸಬೇಕು. ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಅಧಿಕಾರಿಗಳನ್ನ ಈ ಒಂದು ಕ್ಷೇತ್ರಕ್ಕೆ ಕಳಿಸಿ ವೀಕ್ಷಣೆ ಮಾಡಿ ನಮಗೆ ಸೂಕ್ತವಾದಂತಹ ಪರಿಹಾರವನ್ನ ಒದಗಿಸಿಕೊಡುವಲ್ಲಿ ತಾವು ಯಶಸ್ವಿ ಆಗ್ತೀರಾ, ರೈತರ ಸಂಕಷ್ಟಕ್ಕೆ ಸ್ಪಂದಿಸ್ತೀರಾ ಅಂತಕ್ಕಂಥ ಮಾತನ್ನ ಹೇಳ್ತಾ ಹೇಳ್ತಾ ಈ ಒಂದು ಸಂಪೂರ್ಣವಾಗಿ ಪರಿಹಾರವನ್ನು ತಾವು ವೀಕ್ಷಿಸಬೇಕು, ನಮಗೆ ಸೂಕ್ತ ಪರಿಹಾರವನ್ನು ಒದಗಿಸಬೇಕು. ಅನ್ನದಾತರಾಗಿರ್ತಕ್ಕಂತಹ ನಮಗೆ ಸಂಪೂರ್ಣವಾಗಿ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ನಾನು ಸಂಪೂರ್ಣವಾಗಿ ಒಂದ್ಸಾರಿ ತಮಗೆ ವಿಡಿಯೋವನ್ನು ತೋರಿಸ್ತೇನೆ, ತಾವು ನೋಡಬಹುದು. ತಾವು ನೋಡಬಹುದು, ಸಂಪೂರ್ಣವಾಗಿ ಈ ರೀತಿಯಾಗಿ ಬೆಳೆಗಳು ನೀರಲ್ಲಿ ನಿಂತಿದೆ. ಸೋಯಾಬೀನ್ ಸಹ ತಾವು ನೋಡಬಹುದು, ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಅದಕ್ಕೆ ತಾವು ಸೂಕ್ತವಾದ ಪರಿಹಾರವನ್ನು ಒದಗಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ. ತುಂಬ ತುಂಬ ಧನ್ಯವಾದಗಳು.